Hello everyone, Namma Aduge Nimma Ruchige ಸ್ವಾಗತ. ಕರಾವಳಿಯ ಮಂಗಳೂರಿಗರಿಗೆ neer dosa ಅಂದರೆ ಅಚ್ಚುಮೆಚ್ಚು. ನಿಮಗೆ neer dosa ಇಷ್ಟನಾ? ಬನ್ನಿ ಇವತ್ತು ಪರ್ಫೆಕ್ಟಾಗಿ neer dosa ಮಾಡುವ ವಿಧಾನ ಹಾಗೆಯೇ ಇದಕ್ಕೊಂದು ಕೆಂಪು neer chutney ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮೊದಲಿಗೆ 2 ಕಪ್ನಷ್ಟು ದೋಸೆ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ರಾತ್ರಿನೇ ನೀರಿನಲ್ಲಿ ನೆನೆಸಿಟ್ಟಿದ್ದೀನಿ. ಅಥವಾ ಬೇರೆ ಟೈಮಿಗೆ ಮಾಡೋದಾದರೆ ಒಂದು 3 ಗಂಟೆ ನೆನೆಸಿದರೆ ಸಾಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ವಾಪಸ್ ತೊಳೆದು ನೀರು ಬಸಿದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಆನಂತರ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸಿ, ರುಬ್ಬಲು ಬೇಕಾಗುವಷ್ಟು ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ಹೇಗಿರಬೇಕು ಅಂದರೆ ಕಾಡಿಗೆ ರೀತಿ ರುಬ್ಕೋಬೇಕು ಅಂತ ಹೇಳ್ತಾರೆ neer dosa ಗೆ. ಇದಕ್ಕೆ ಈಗ ಎಲ್ಲ ತೆಂಗಿನಕಾಯಿ ಎಲ್ಲ ಹಾಕ್ತಾರೆ, ನೀವು ಬೇಕಾದರೆ ತೆಂಗಿನಕಾಯಿ ಹಾಕ್ಕೊಳ್ಳಿ. ಈಗ ರುಬ್ಬಿ ಆಗಿದೆ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಅದೇ ಮಿಕ್ಸಿ ಜಾರಿಗೆ ಒಂದು ಲೋಟದಷ್ಟು ನೀರು ಹಾಕಿಬಿಟ್ಟು ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನುಣ್ಣಗಾಗಬೇಕು ಹಿಟ್ಟು. ಈಗ ಇದನ್ನು ಒಂದು ಸರ್ತಿ ಕಲಸ್ಕೊಂಡು ನಂತರ ಇದಕ್ಕೆ ವಾಪಸ್ ಇನ್ನೂ ಕೂಡ ನೀರು ಸೇರಿಸಬೇಕು. ನಾನೊಂದು ಲೋಟದಷ್ಟು ವಾಪಸ್ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ನೀವು ನೋಡಿಕೊಂಡು ನೀರನ್ನು ಹಾಕಿ, ಯಾಕೆಂದರೆ ನೀವು ಫಸ್ಟ್ ಟೈಮ್ ಎಲ್ಲ ಮಾಡೋದಾದರೆ ಸ್ವಲ್ಪ ನಿಮಗೆ ಕಷ್ಟ ಅಂತ ಅನ್ನಿಸ್ಬೋದು. ಹಾಗಾಗಿ ಸ್ವಲ್ಪ ದಪ್ಪ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಇದು ತೆಳ್ಳಗೆ ಮಾಡ್ಕೋಬೇಕು. ಈಗ ನೋಡಿ, ಈ ರೀತಿ ಇರಬೇಕು. ಸೌಟಲ್ಲಿ ಸ್ವಲ್ಪನೂ ಹಿಟ್ಟಿನ ಪ್ರಮಾಣ ಇರಬಾರ್ದು, ಅಷ್ಟು ನೀರು ಬೇಕಾಗುತ್ತೆ. ನಂತರ ನೀವು ದೋಸೆ ಮಾಡ್ತಾ ಮಾಡ್ತಾ ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕೋಬಹುದು. ಇವಾಗ ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಈಗ ಕಬ್ಬಿಣದ ಕಾವಲಿಯನ್ನು ಒಲೆಯ ಮೇಲಿಟ್ಟು ಅದಕ್ಕೆ ಎಣ್ಣೆ ಹಚ್ಕೊಳ್ಳಿ, ಅದು ಚೆನ್ನಾಗಿ ಬಿಸಿ ಆಗಬೇಕು. ನಂತರ ಒಂದು ಸಣ್ಣ ಸೌಟಿನಲ್ಲಿ ಹಿಟ್ಟನ್ನು ಈ ರೀತಿ ತೆಳ್ಳಗೆ ಹಾಕಬೇಕು. ಎಲ್ಲೆಲ್ಲಿ ಗ್ಯಾಪ್ ಇದೆ ಅಲ್ಲಿಗೆ ಮಾತ್ರ ಹಿಟ್ಟು ಹಾಕೊಳ್ಳಿ. ಹಾಕಿದ ಹಿಟ್ಟಿಗೆ ವಾಪಸ್ ಮೇಲ್ಗಡೆ ಹಾಕಿದರೆ ದೋಸೆ ದಪ್ಪ ಬರುತ್ತೆ. ತುಂಬ ತೆಳ್ಳಗಾದಷ್ಟು ದೋಸೆ ಇದು ತುಂಬಾ ರುಚಿಯಾಗಿರುತ್ತೆ. ಎಷ್ಟು ತೆಳ್ಳಗೆ ಮಾಡ್ತೀರಾ ಅಷ್ಟು ದೋಸೆ ಇದು ರುಚಿಯಾಗೋದು. ಈಗ ನೋಡಿ, ಇದನ್ನು ಜಸ್ಟ್ ಒಂದು ಸ್ವಲ್ಪ ಕೆಲವು ಸೆಕೆಂಡ್ಗಳು ಬೇಯಿಸಿದರೆ ಸಾಕಾಗುತ್ತೆ. ಇದನ್ನು ತಿರುಗಿಸಿ ಹಾಕುವಂಥ ಅವಶ್ಯಕತೆ ಇಲ್ಲ. ತುಂಬಾ ರುಚಿಕರವಾದ ಈ ರೀತಿ neer dosa ರೆಡಿಯಾಗುತ್ತೆ. ಈಗ ಇನ್ನೊಂದು ಸರ್ತಿ ದೋಸೆ ಮಾಡುವಾಗಲೂ ಇದೇ ರೀತಿ ಎಣ್ಣೆ ಹಚ್ಚಿನೇ ದೋಸೆ ಮಾಡ್ಕೋಬೇಕು, ಆಯಿತಾ? ನೋಡಿ, ಸ್ವಲ್ಪನೂ ಅಂಟ್ಕೊಳ್ಳೋದಿಲ್ಲ, ಅಷ್ಟು ತೆಳುವಾಗಿದ್ರೂ ಈ ರೀತಿ ಕೈಯಲ್ಲೇ ತೆಗಿಯೋಕೆ ಬರುತ್ತೆ ಇದು. ದೋಸೆ ಕಾವಲಿಯನ್ನು ಜೋರು ಉರಿಯಲ್ಲಿಟ್ಟು ದೋಸೆ ಮಾಡಿದ್ರೂ ಕಾವಲಿಗೆ ಅಂಟ್ಕೊಳ್ಳುತ್ತೆ, ಕಡಿಮೆ ಉರಿಯಲ್ಲಿ ಮಾಡಿದ್ರೂ ದೋಸೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ದೋಸೆ ಕಾವಲಿಯನ್ನು ಫಸ್ಟ್ ಚೆನ್ನಾಗಿ ಬಿಸಿ ಮಾಡಿ ನಂತರ ಮೀಡಿಯಂ ಉರಿನಲ್ಲಿಟ್ಕೊಂಡು ದೋಸೆ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಇದೇ ರೀತಿ ಬರುತ್ತೆ. ಈಗ ಇದಕ್ಕೆ ರುಚಿಯಾದ ಒಂದು ಕೆಂಪು ಚಟ್ನಿ ಮಾಡೋದಕ್ಕೆ ಅರ್ಧ ಕಪ್ನಷ್ಟು ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ 3 ಬ್ಯಾಡಗಿ ಮೆಣಸಿನಕಾಯಿಯನ್ನು ಹಾಕ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, ಇದಕ್ಕೆ ಬ್ಯಾಡಗಿ ಮೆಣಸಿನಕಾಯಿಯನ್ನೇ ನೀವು ಹಾಕಬೇಕು. ನಂತರ 2 ಹುಣಸೆ ಬೀಜದ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾ ಇದ್ದೀನಿ.
ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಕಾಗುವಷ್ಟು ನೀರನ್ನು ಸೇರಿಸಿ ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ಈ ಚಟ್ನಿಗೆ ಇಷ್ಟೇ ಬೇಕಾಗಿರುವಂಥದ್ದು, ಬೇರೆ ಏನೂ ಬೇಡ. ತುಂಬಾ ರುಚಿಕರವಾಗಿರುತ್ತೆ. ಇದು ಒಂಥರ ಹುಳಿ ಸಿಹಿ ಟೇಸ್ಟ್ ಇರುತ್ತೆ ಈ ಚಟ್ನಿ. ನೋಡಿ, ಈ ರೀತಿ ನುಣ್ಣಗೆ ರುಬ್ಬಿ ಆದಮೇಲೆ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಇನ್ನೂ ಕೂಡ ನೀರು ಸೇರಿಸ್ಕೊಳ್ಳಿ. ಸ್ವಲ್ಪ ಇದನ್ನು ತೆಳ್ಳಗೆ ಮಾಡ್ಕೋಬೇಕು. neer chutney ಅಂತ ಹೇಳ್ತೀವಿ. ಹಸಿಮೆಣಸಿನಕಾಯಿ ಹಾಕಿ ಮಾಡುವಂತಹ ಒಂದು neer chutney ಬೇರೆ, ಇದು ಕೆಂಪು ಮೆಣಸಿನಕಾಯಿ ಹಾಕಿ ಮಾಡುವಂತಹ neer chutney ಬೇರೆ. ಇದರ ರುಚಿನೇ ಬೇರೆ ಇರುತ್ತೆ. ಲಾಸ್ಟಿಗೆ ಇದಕ್ಕೆ ಒಗ್ಗರಣೆ ಮಾಡೋದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಸಾಸಿವೆ, ಉದ್ದಿನಬೇಳೆ, ಆಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಇಷ್ಟನ್ನು ಹಾಕಿಬಿಟ್ಟು ಒಂದು ಒಗ್ಗರಣೆ ಮಾಡಿಕೊಂಡು ಈ ಚಟ್ನಿಗೆ ಹಾಕಿದರೆ ರುಚಿ ರುಚಿಯಾಗಿರುವಂತಹ ಕೆಂಪು ಮೆಣಸಿನಕಾಯಿಯ neer chutney ರೆಡಿಯಾಗುತ್ತೆ. neer dosa ಜೊತೆ ಇದು ಕೂಡ ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ ಆ ರೀತಿ ಇರುತ್ತೆ ಟೇಸ್ಟ್. ಇದು ತುಂಬಾ ಅದ್ಭುತವಾಗಿರುತ್ತೆ. ಚಟ್ನಿ ಜೊತೆ ತಿನ್ನುವಾಗ ದೋಸೆಯನ್ನು ಈ ರೀತಿ ಅದ್ಕೊಂಡು ನೋಡಿ, ಈ ಥರ ಮಾಡ್ಕೊಂಡು ತಿಂದು ನೋಡಿ, ಆಹಾ ಅಂತಹ ರುಚಿ ಅಂದರೆ ರುಚಿ ಇರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.